ತಾವು ನೋಡಿದ್ರಿ, ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆ ಬಂದು ಕೇವಲ ಫ್ಲ್ಯಾಗ್ ಹಾಸ್ಟಿಂಗ್ ಮಾಡಿ ಸಿ ಎಮ್ ಸಾಹೇಬರು ಹೋಗ್ಬಿಟ್ರು. ಅಲ್ಲಿ ಹೋರಾಟಗಾರರುಗಳು ಮನವಿ ಕೊಡಬೇಕು ಮತ್ತು ರೈತರು ಕೂಡ ಇಷ್ಟೊಂದು ಕಷ್ಟದಲ್ಲಿದ್ದೀವಿ ಅಂತೇಳಿ ಅವ್ರು ಬಂದಂಥ ಸಮಯದಲ್ಲೇ ಮಳೆ ಆಗಿದ್ದು ಎಲ್ಲರಿಗೂ ಗೊತ್ತಿದೆ. ಅದ್ರ ಬಗ್ಗೆ ಅವರು ಅದಂತಾರಲ್ರಿ, ಹೃದಯ ಶ್ರೀಮಂತಿಕೆ ಇರಬೇಕು. ಅವ್ರ ಹೃದಯ ಶ್ರೀಮಂತಿಕೆ ಇದ್ದಿದ್ದೇ ಆದರೆ ಅವರು ಖಂಡಿತವಾಗಿ ಜನರ ಕಷ್ಟದಲ್ಲಿ ಭಾಗಿಯಾಗ್ತಿದ್ರು. ನಮ್ಮ ನಾಯಕರು ಕೂಡ ಮುಖ್ಯಮಂತ್ರಿ ಕುಮಾರಸ್ವಾಮಿಯಾಗಿ ಮಾಡಿದಾಗ ತಾವು ನೋಡಿದ್ರಿ, ಜನತಾ ದರ್ಶನ ಮಾಡಿದ್ದೇ ಕುಮಾರಣ್ಣನವರು. ಅವ್ರ ಬಳಿ ಜನರ ಬಗ್ಗೆ, ಬಡವರ ಬಗ್ಗೆ ಕಾಳಜಿ ಇದೆ ಅಂತಕ್ಕಾಗಿ ಇಂಥವೆಲ್ಲ ಒಂದು ಯೋಜನೆಗಳು ರೂಪಿಸಿದ್ದು ಇವತ್ತು ಕೂಡ ಮುಂದುವರೆದಿದೆ ಅವ್ರು ಮಾಡಿದಂಥ ಕಾರ್ಯಗಳು. ಇವತ್ತು ಸಾಲ ಮನ್ನಾ ಮಾಡೋಂಥ ಪರಿಸ್ಥಿತಿಗೆ ಬಂದಿದೆ. ಹಸಿ ಬರಗಾಲನ ಘೋಷಣೆ ಸರ್ಕಾರ ಖಂಡಿತವಾಗಿ ಮಾಡಬೇಕು. ಇಲ್ಲಿ ಕಾಲಿಟ್ಟರೆ ಇವೆಲ್ಲ ಘೋಷಣೆ ಮಾಡೋಂಥ ಪರಿಸ್ಥಿತಿ ಬರ್ತದೆ, ನನ್ನ ಬಳಿ ಎಲ್ಲಿದೆ ದುಡ್ಡು ಅಂತೇಳಿ ಸರ್ಕಾರಕ್ಕೆ ಎಲ್ಲಿಗೆ ಮುಖ್ಯಮಂತ್ರಿಗಳಿಗೆ ಆ ಮನದಲ್ಲಿ ಇದೆ ಅಂದಿದ್ದ ಕಾಲಕ್ಕಾಗಿ ಬಹುತೇಕ ಅವ್ರು ಇಲ್ಲಿ ಕಾಲಿಡ್ತಾ ಇಲ್ಲ ಅಂತೇಳಿ ಕಾಣ್ತಾ ಇದೆ. ಇವತ್ತು ಯಾವ ಗ್ಯಾರಂಟಿನೂ ಕೂಡ ಜನರಿಗೆ ಬೇಕಾಗಿಲ್ಲ ಈ ಭಾಗದಲ್ಲಿ. ಇವತ್ತು ಬಡವರು ಪೂರ ರೋಡಿಗೆ ಬಂದಿದ್ದಾರೆ. ಇವತ್ತು ಎಷ್ಟೋ ಕುಟುಂಬಗಳು ಸರ್ವನಾಶ ಹೋಗಿದೆ. ತಾವೇ ಎಲ್ಲ ವೀಕ್ಷಣೆ ಮಾಡಿದ್ರಿ ಜೇವರ್ಗಿಯಲ್ಲಿ, ಅಫ್ಜಲ್ಪುರಲ್ಲಿ, ಇವತ್ತು ನಮ್ಮ ಅನೇಕ ತಾಲೂಕುಗಳಲ್ಲಿ ಇವತ್ತು ಭೀಮದ ನೀರಿನ ಹೊಳೆ ಏನು ಇವತ್ತು ಹೆಚ್ಚಳ ಆಗೋದ್ರಿಂದ ಕಾಗಿನ ನದಿ, ಭೀಮಾ, ಕಮಲಾವತಿ ನದಿ ಈ ಭಾಗದಲ್ಲಿ ಸಂಪೂರ್ಣವಾಗಿ ಮಳೆ ಹೆಚ್ಚಾಗಿರೋದ್ರಿಂದ ಪೂರಾ ಎಲ್ಲ ಕಲ್ಯಾಣ ಕರ್ನಾಟಕದ ಭಾಗಗಳಲ್ಲಿ ಇವತ್ತು ಭಾಳಷ್ಟು ನಷ್ಟವಾಗಿದೆ. ಸರ್ಕಾರ ಕೂಡಲೇ ಹಸಿ ಬರಗಾಲ ಅಂತೇಳಿ ಘೋಷಣೆ ಮಾಡ್ಬೇಕಂತ ನಾನು ಆಗ್ರಹ ಮಾಡ್ತೀನಿ. ಮುಖ್ಯಮಂತ್ರಿಗಳು ಮತ್ತು ಕೃಷಿ ಮಂತ್ರಿಯರೇ ಇಷ್ಟು ಹೋಗಿದ್ರು ಕೂಡ ಇಲ್ಲಿವರೆಗೆ ಕಾಲಿಟ್ಟಿಲ್ಲ. ಕೇವಲ ಕಾಟಾಚಾರಕ್ಕಾಗಿ ಇವತ್ತು ಮಾಧ್ಯಮದ ಎದುರುಗಡೆ ಬರೋದು ಮತ್ತು ಇದೊಂದು ಹೊಸ ಫ್ಯಾಷನ್ ಆಗಿದೆ. ಎಮ್ ಎಲ್ ಎಗಳು, ಲೀಡರ್ಗಳು ನೀರಲ್ಲಿ ಹೋಗೋದು, ನಡ್ಕೊಂಡು ಹೋಗೋದು, ತೋರಿಸ್ಕೊಳ್ಳೋದು, ಅಲ್ಲಿ ಹೋಗಿದ್ದು ಇಲ್ಲಿ ಹೋಗಿದ್ದೀವಿ ಅಂತೇಳಿ. ನಿಜವಾದ ಕಷ್ಟದ ನೀವು ನಿಜವಾಗ್ಲೂ ಅವರಿಗೆ ಸಹಾಯ ಮಾಡಬೇಕಾದ್ರೆ ಇವತ್ತು ಬಡವರು ಏನು ರೋಡಿಗೆ ಬಂದಿದ್ದಾರೆ, ಇವತ್ತು ಏನು ಪಾಪ ಊಟದ ಕೂಡ ಗತಿ ಇಲ್ಲ ಅಂಥವ್ರಿಗೆ ಇವತ್ತು ಊಟ ಕೊಡೋಂಥ ಕೆಲಸ ಮಾಡಿ ಇವತ್ತು ಫುಡ್ ಕಿಟ್ ವಿತರಣೆ ಮಾಡ್ತಾರೆ. ಅದು ಫುಡ್ ನೀವು ಫುಡ್ ಕಿಟ್ ಕೊಟ್ಟರು ಕೂಡ ಅಡುಗೆ ಮಾಡೋಕ್ಕೆ ಅವ್ರ ಹತ್ರ ಯಾವ ಸಾಮಾನು ಕೂಡ ಉಳಿದಿಲ್ಲ. ಆ ಥರ ಇವತ್ತು ಮನೆಯಲ್ಲಿ ನೀರು ನುಗ್ಗಿದೆ. ಇದ್ರ ಬಗ್ಗೆ ಗಂಜಿ ಕೇಂದ್ರ ಸರ್ಕಾರ ಮುಂದಾಗಿ ಇವತ್ತು ಅನೇಕ ಕುಟುಂಬಗಳು ಇಂಥವಿದೆ. ಇಲ್ಲೇ ಕಲಬುರಗಿ ಜಿಲ್ಲೆಯಲ್ಲಿನೇ ಇವತ್ತು ಒಬ್ಬ ಹರ್ಕೊಂಡೋಗಿ ಒಬ್ಬ ನಿನ್ನೆನೇ ನಾವು ಬಾಲಕಿಗೆ ಭೇಟಿಯಾದೆ, ಹದಿನೆಂಟು ವರ್ಷದ ಒಬ್ಬ ಬಾಲಕ ಪಾಪ ಮೃತ್ಯುಪಟ್ಟಿದ್ದಾನೆ. ಅಂಥವ್ರಿಗೆ ಶಾಂತತೆನೂ ಕೊಡಲು ಯಾವ ಲೀಡ್ರ್ ಕೂಡ ಅವ್ರ ಮನೆ ಹೋಗ್ತಾ ಇಲ್ಲ, ಸರ್ಕಾರದಿಂದ ಪರಿಹಾರ ಕೂಡ ಬರ್ತಾ ಇಲ್ಲ. ಮತ್ತು ಸರ್ಕಾರ ಎದಕ್ಕೆ ಬೇಕು ಎಂಬ ಪ್ರಶ್ನೆ ಇವತ್ತು ನಾನು ತಮ್ಮ ಮಾಧ್ಯಮ ಮೂಲಕ ಕೇಳಲು ಬಯಸ್ತಾ ಇದ್ದೇನೆ. ಸರ್ಕಾರ ಕೆಲಸ ಏನು? ಮಾನ್ಯ ಜಿಲ್ಲಾಧಿಕಾರಿಗಳು ನೀವು ಸೆಲ್ಫಿ ಹಾಕ್ಕೋಬೇಡ್ರಿ, ರೀಲ್ಸ್ ಮಾಡಬೇಡ್ರಿ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ. ಅವ್ರ ಕಣ್ಣೀರು ಒರೆಸಲ್ಲಿ ತಾವು ಮುಂದಾಗಬೇಕು. ಇವತ್ತು ಭಾಳಷ್ಟು ಜನರು ಇವತ್ತು ನೋಡಿದ್ರೆ ಸ್ವತಃ ನಾವು ಬೇಡಿ, ತಾವೇ ಮಾಧ್ಯಮದವ್ರು ಹೇಳಿದ್ರಿ, ನಿಮ್ಮನೆ ಕಣ್ಣೀರು ಬರೋಂಥ ಪರಿಸ್ಥಿತಿ ಇವತ್ತು ಕಣ್ಣಿಂದ ನೋಡ್ತಾ ಇದ್ದೀರಿ. ಇವತ್ತು ಅವ್ರ ಮಕ್ಕಳಿಗೆ ಇವತ್ತು ಊಟ ಕೊಡಿಸೋಂಥ ಪರಿಸ್ಥಿತಿ ಕೂಡ ಇವತ್ತು ಯಾರಿಂದ ಕೂಡ ಆಗ್ತಾ ಇಲ್ಲ. ಇದಕ್ಕೆ ಮುಂದಾಗಬೇಕು ಮತ್ತು ಕೇಂದ್ರದ ಸಹಾಯನೂ ಕೂಡ ಬೇಕಾಗುತ್ತೆ. ಕೇಂದ್ರದ ಸಹಾಯ ಇವರು ಕೇಳೋಕ್ಕೆ ಹೋಗ್ಬೇಕಾದ್ರೆ ಇವರು ಮುಜುಗರ ಉಂಟಾಗುತ್ತೆ ಮುಖ್ಯಮಂತ್ರಿಗಳಿಗೆ. ಯಾರು ಕೂಡ ಒಂದು ಮನವಿ ಪತ್ರ ತೊಗೊಂದಕ್ಕೆ ಹೋಗೋದಿಲ್ಲ. ಕೇಂದ್ರ ಮಂತ್ರಿ ಇವತ್ತು ಕೃಷಿ ಮಂತ್ರಿಗಳಿಗೆ ಇವತ್ತು ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಹೋದರೆ ಖಂಡಿತವಾಗಿ ಶೀಘ್ರದಲ್ಲಿ ಕೇಂದ್ರದವರು ಕೂಡ ಪರಿಹಾರ ಹೆಚ್ಚಿನ ರೂಪದಲ್ಲಿ ತರುವಂಥದ್ದು ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತೇಳಿ ತಾವೇ ಮಾಧ್ಯಮದವರು ಮೊನ್ನೆ ಎ ಪಿ ಎಮ್ ಸಿ ಯಾರ್ಡಲ್ಲಿ ಕುಮಾರಣ್ಣವರು ನೇರವಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಬಂದಂಥ ಸಂದರ್ಭದಲ್ಲಿ ದೂರವಾಣಿ ಮುಖಾಂತರ ಮಾತಾಡಿದ್ದು ತಾವೆಲ್ಲರೂ ಗಮನಿಸಿದಿರಿ. ಆದರೆ ಇಲ್ಲಿವರೆಗೂ ಕೂಡ ಒಂದು ಶಿಫಾರಸು, ಇಷ್ಟೊಂದು ಬೆಳೆ ಹಾನಿ ಆದರೂ ಕೂಡ ಇವರೊಂದು ಪ್ರಪೋಸಲ್ ಪ್ರಮೋ ತೊಗೊಂಡು ಇವತ್ತು ಕೇಂದ್ರದ ಮುಂದೆ ಹೋಗಬೇಕು, ಕೇಂದ್ರದ ನಾಯಕರಿಗೂ ಕೂಡ ಇದ್ರ ಬಗ್ಗೆ ಗಮನ ತರಬೇಕೆಂಬುದು ಒಂದು ಆಲೋಚನಾ ಸರ್ಕಾರ ಬಳಿ ಅಂದಾಗ ಯಾರೇನು ಮಾಡೋಕ್ಕಾಗುತ್ತೆ? ಜನರು ಇದಕ್ಕೆ ಇವರಿಗೆ ಮತ ಹಾಕಿ ಆರಿಸಿ ತಂದಿದ್ದಾರೆ ಫುಲ್ ಮೆಜಾರಿಟಿಯಲ್ಲಿ. ಇಂಥ ಒಂದು ಪರಿಸ್ಥಿತಿ ಇವತ್ತು ಉದ್ಭವ ಆಗ್ಲಿಕ್ಕೆ ಕಾಂಗ್ರೆಸ್ ಪಕ್ಷ ಈ ಥರ ನಡವಳಿಕೆ ಮಾಡಿದ್ರೆ ಈಗ ಪೂರ ಭಾರತ ದೇಶದಲ್ಲಿ ಕೇವಲ ಮೂರು ರಾಜ್ಯಗಳು ಉಳಿದಿದೆ. ಮುಂದಿನ ದಿನಮಾನದಲ್ಲಿ ಈ ಮೂರು ರಾಜ್ಯಗಳನ್ನು ಉಳಿಯೋದಿಲ್ಲ ಇದೇ ಥರ ಇವರು ಮುಂದುವರೆದ್ರೆ. ಇಂಥವೆಲ್ಲ ಬಿಡ್ತಾರೆ. ಅವರು ನೇಮಕಾತಿಗಳು ನೋಡ್ತಾ ಇದ್ರಲ್ಲ, ಅದ್ರ ಗದ್ದಲಲ್ಲಿದ್ದಾರೆ. ಅವರಿಗೆ ಎ ಪಿ I ಇದ್ರದ್ದು ಚೇರ್ಮನ್ ಮಾಡಿದೆ, ಆ ಚೇರ್ಮನ್ ಮಾಡಿದೆ, ಇದು ಬೇಕಿತ್ತಾ ಈ ಸಮಯದಲ್ಲಿ? ಈಗ ಬೇರೆ ಸಮಯ ಇರಲಿಲ್ವಾ? ಇಂಥದ್ರಲ್ಲಿ ಚೇರ್ಮನ್, ಅದರಲ್ಲಿ ಕಿತ್ತಾಟ, ನನಗೆ ಮಾಡಿಲ್ಲ ನಿನಗೆ ಮಾಡಿಲ್ಲ, ಒಬ್ರಿಗೆ ಮಾಡ್ತಾರೆ ಮತ್ತೆ ತೆಗೆದು ಹಾಕಿದ್ದಾರೆ. ಅದರದ್ದು ಕೂಡ ಗೊಂದಲ ನಡೀತದೆ. ಇದ್ರ ಚರ್ಚೆ ಮಾಡಲ್ಲೇ ಇವ್ರಿಗೆ ಸಮಯ ಇಲ್ಲ ಕಾಂಗ್ರೆಸ್ ಪಕ್ಷಕ್ಕೆ. ಇವರು ರೈತರ ಕಣ್ಣೀರು ಒರೆಸ್ತಾರ. ರೈತರ ಕಣ್ಣೀರು ಒರೆಸಿದ್ದು ನಿಜವಾಗ್ಲೂ ಯಾರು ಅಂಬೋದು ಎಲ್ಲ ರೈತರಿಗೆ ಬರ್ತಿದೆ. ಕುಮಾರಸ್ವಾಮಿ ಅವರು, ದೇವೇಗೌಡರು ಮಾತ್ರ, ಅದು ನಮ್ಮ ಪಕ್ಷದವರು. ಇವತ್ತು ಹೆಮ್ಮೆಯಿಂದ ಹೇಳ್ತೀವಿ ನಾವು, ಸಾಲ ಮನ್ನಾ ಮಾಡಿ ತೋರಿಸಿದೀವಿ. ಸ್ವಲ್ಪ ಅವಧಿಯಲ್ಲಿದ್ದರೂ ಕೂಡ ಸನ್ಮಾನ್ಯ ದೇವೇಗೌಡರು ಹಲವಾರು ಡ್ಯಾಮ್ಗಳ ಕಟ್ಟಡ ಮುಖಾಂತರ, ಹಲವಾರು ಕೆರೆಗಳ ಕಟ್ಟಡ ಮುಖಾಂತರ ನೀರನ್ನು ಕೊಟ್ಟಿದ್ದ ಉದಾಹರಣೆಗಳಿದೆ. ಇಂಥ ಒಂದು ಸೃಷ್ಟಿ ಏನು ಅಂತೀವಲ್ಲ ನಾವು, ಗಿನ್ನಿಸ್ ರೆಕಾರ್ಡ್ ಮಾಡೋಂಥ ಕೆಲಸಗಳು ಸನ್ಮಾನ್ಯ ದೇವೇಗೌಡರು ಮಾಡಿದರೆ ಇದು ಮಣ್ಣಿನ ಮಗ ಅಂತೇಳಿ ಹೆಸರು ಅವ್ರು ಒಬ್ಬರಿಗೆ ಇದೆ ಅದಕ್ಕೆ ಕರ್ನಾಟಕದಲ್ಲಿ.
ಈಗ ಸಿದ್ ಸಿ ಎಂ ಸಿದ್ದರಾಮಯ್ಯರವರು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಮಲತ್ ಮಲತಾಯಿ ಧೋರಣೆ ತೋರ್ತಿದ್ದಾರಂತೇನಾ?
ಖಂಡಿತವಾಗಿ ಕಣ್ಣಿಗೆ ಕಾಣ್ತಾ ಇಲ್ವೇ? ಇಷ್ಟೆಲ್ಲ ಕಷ್ಟ ಆದರೂ ಸಿ ಎಂ ಶೀಘ್ರದಲ್ಲೇ ಬರಬೇಕಾಗಿತ್ತು ರೀ. ಅವ್ರಿಗೆ ನಡ್ಕೊಂಡು ಬರ್ತಾರೆ, ಇಲ್ಲಿ ಫ್ಲೈಟ್ ಇದೆ, ಅವ್ರಿಗೆ ಹೆಲಿಕಾಪ್ಟರ್ ಇದೆ. ಬಂದುಬಿಟ್ಟು ಇಲ್ಲೆಲ್ಲ ವೀಕ್ಷಣೆ ಮಾಡಿ ನಾನು ಇದ್ದೀವಿ ಅಂತೇಳಿ ಎಲ್ಲ ನೆರೆ ಸಂತ್ರಸ್ತರಿಗೆ ಹೋಗಿ ಅವ್ರ ಹತ್ರ ಭೇಟಿ ಕೊಟ್ಟು ಇವತ್ತು ಅವರ ಕಣ್ಣೀರು ಒರೆಸಲು ಏನಾದರೂ ಅವ್ರ ಪಾತ್ರ ಇದ್ದಿದ್ದೆ ಆದರೆ ನಿಜವಾಗ್ಲೂ ಒಬ್ಬ ಮುಖ್ಯಮಂತ್ರಿಗೆ ಇವತ್ತು ರೈತರ ಬಗ್ಗೆ ಕಾಳಜಿ ಇದೆಯಪ್ಪ ಅಂತೇಳಿ ಹೆಸರು ಅವರಿಗೆ ಬರ್ತದೆ. ಎರಡು ವರ್ಷ ಎರಡೂವರೆ ವರ್ಷದಲ್ಲಿ ಇವತ್ತಿಲ್ಲಿ ಬಂದರೆ ನಾನು ಏನಾದರೂ ದುಡ್ಡು ಕೊಡಬೇಕಾಗ್ತದೆ ಅಂತ ಓಡ್ ಹೋಗ್ತಾ ಇದ್ದಾರೆ ಅಂತ ಮೇಲ್ಮಟ್ಟಿಗೆ ಕಾಣ್ತಾ ಇದೆ. ಸರ್ಕಾರ ಬೊಕ್ಕಸ ಪೂರ ಖಾಲಿಯಾಗಿದೆ. ಈ ಗ್ಯಾರಂಟಿ ಸ್ಕೀಮ್ಗಳಲ್ಲಿ ನಮ್ಮ ಹತ್ರ ದುಡ್ಡಿಲ್ಲ ಅಂತೇಳಿ ನೇರವಾಗಿ ಹೇಳೋಕ್ಕಾಗಲ್ಲ, ಅದಕ್ಕೆ ಇಲ್ಲಿ ಬರೋದು ತಪ್ಪಿಸ್ತಾ ಇದ್ದಾರೆ ಅಂತ ಮೇಲ್ಮಟ್ಟಿಗೆ ಕಾಣ್ತಾ ಇದೆ. ಕೆ ಡಿ ಪಿ ಮೀಟಿಂಗ್ ಕೂಡ ನೋಡಿದ್ರೆ ನೀವು ಒಂದೇ ಸಲ ಆಗಿದೆ. ಇಷ್ಟೆಲ್ಲ ಪರಿಸ್ಥಿತಿ ಇಲ್ಲಿ ಹದಗೆಟ್ಟು ಹೋದ್ರು ಕೂಡ ಕೆ ಡಿ ಪಿ ಮೀಟಿಂಗ್ ಆಗಲ್ಲ. ಐದು ಸಾವಿರ ಕೋಟಿ ಪ್ರತಿ ವರ್ಷ ಕಲ್ಯಾಣ ಕರ್ನಾಟಕ ಕೊಡ್ತೀವಿ ಅಂತ ಹೇಳ್ತಾರೆ, ಎಲ್ಲಿದೆ?
ಯಾಕೆ ಇಂಥವೆಲ್ಲ ಪರಿಸ್ಥಿತಿಗೆ ಒಳಗಾದವರಿಗೆ ಅದು ಹಣ ಅವರಿಗೆ ತಲುಪ್ತಾ ಇಲ್ಲ? K K R D B ಅಧ್ಯಕ್ಷರು ಹೇಳಿದ್ರು, ಇಲ್ಲಿ ನಾನು ಎಲ್ಲ ಶಾಲೆ ಮಕ್ಕಳಿಗಾಗಿ ಹಲವಾರು ಅನುದಾನಗಳನ್ನು ಮುಂದಿಟ್ಟಿದ್ದೀವಿ, ಈ ಸಲ ಹೆಚ್ಚಿನ ಬಜೆಟ್ ಶೌಚಾಲಯ ಶಾಲೆಗಾಗಿ ಕೊಡ್ತೀನಿ ಅಂತ ಹೇಳಿದರೆ ಶಾಲೆಯ ಪರಿಸ್ಥಿತಿ ನೋಡಿ, ಇದೇ ಮಳೆಗಾಲದಲ್ಲಿ ಎಲ್ಲ ಮಕ್ಕಳು ಹೊರಗಡೆ ಬಂದು ಪಾಠ ಮಾಡ್ತಾಯಿದ್ದಾರೆ. ಮೊನ್ನೆ ತಾವು ನೋಡಿದ್ರಲ್ಲ, ಯುವಕರು ವಿಡಿಯೋ ಯಾವ ಥರ ವೈರಲ್ ಆಗಿದೆ. ನೇಪಾಲ್ ಥರ ಮಾಡ್ತೀವಿ ನಾವು, ಇಲ್ಲಾದರೆ ನಮಗೆ ನೌಕರಿ ಕೊಟ್ಟಿಲ್ಲ ಅಂತೇಳಿ ಎಲ್ಲ ಯುವಕರು ಯೂಟ್ಯೂಬಲ್ಲಿ ಇದರಲ್ಲಿ ವಿಡಿಯೋ ಹಾಕಿದ್ದು ನೋಡಿದರೆ ಈ ಮಟ್ಟಿಗೆ ಇವತ್ತು ಯುವಕರಿಗೆ ಮನಸ್ಥಿತಿ ಹೆಂಗಾಗಿರ್ಬೋದು ಅವ್ರಿಗೆ, ಪಾಪ ಅವ್ರಿಗೆ ನಿಜ ಇದೆ. ಇವತ್ತು ಓದ್ತಾರೆ, ವಿದ್ಯಾವಂತರಾಗ್ತಾರೆ, ಅವರಿಗೆ ಇಲ್ಲಿ ಸ್ಥಳೀಯ ಒಂದು ಇಂಡಸ್ಟ್ರಿಗಳು ಪ್ರೈವೇಟ್ ಇದ್ರೂ ಕೂಡ ಯಾರಿಗೂ ಒಂದು ಉದ್ಯೋಗ ಸಿಗೋದಿಲ್ಲ ಇಲ್ಲಿ ಅವರಿಗೆ. ಇದ್ದಂಥ ಸರ್ಕಾರಿ ಕಾರ್ಖಾನೆಗಳು ಮುಚ್ಚಳ ಆಗಿದೆ ಇದೇ ಕಾಂಗ್ರೆಸ್ ಸರ್ಕಾರದಲ್ಲಿ. ಯಾವ ಕರ ಸರ್ಕಾರಿ ಕಾರ್ಖಾನೆ ಇವತ್ತು ಇಲ್ಲಿ ಆ್ಯಕ್ಟಿವ್ ಆಗಿದೆ ತಾವೇ ಹೇಳಿ. ಪ್ರೈವೇಟ್ ಕಂಪ್ನಿಗಳು ಫುಲ್ ಸಕ್ಸಸ್ ಆಗಿ ನಡೀತವೆ. ಅದೇ ನಮ್ಮ ಸರ್ಕಾರಿ ಕಾರ್ಖಾನೆಗಳು ಇವತ್ತು ಜಾಗ ಇದೆ, ಸಾವಿರಾರು ಎಕರೆಗಟ್ಟಲೆ ಇವತ್ತು ಜಾಗ ಇದ್ದರೆ ಇವತ್ತು ಎಮ್ ಎಸ್ ಕೆ ಮಿಲ್ ಮಾರಾಟ ಮಾಡಿದ್ದು ತಾವು ನೋಡಿದ್ರಿ. ಜಿ ಡಿ ಎ ಮುಖಾಂತರ ಎಮ್ ಎಸ್ ಕೆ ಮಿಲ್ ಎಲ್ಲ ಇವತ್ತು ಅಲ್ಲಿ ಎಷ್ಟೋ ಕಾರ್ಮಿಕರು ಕೆಲಸ ಮಾಡ್ತಾಯಿದ್ರು. ಅದನ್ನು ಯಾಕೆ ಮರು ಮತ್ತೆ ಚಾಲನೆ ಚಾಲೂ ಮಾಡೋಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿಲ್ಲ ಅನ್ನೋ ಪ್ರಶ್ನೆ. ಇವತ್ತು ಶಹಾಬಾದಲ್ಲಿ ಇದ್ದಂಥ ಫ್ಯಾಕ್ಟ್ರಿಗಳ ಪರಿಸ್ಥಿತಿ ಏನಾಗಿದೆ ಸರ್ಕಾರದ? ಇವೆಲ್ಲ ಉದಾಹರಣೆಗಳು ಭಾಳಷ್ಟಿದೆ. ಇಂಥವೆಲ್ಲ ಚಾಲೂ ಮಾಡಿಸಲ್ಲಿ ಇವತ್ತು ಇವ್ರು ಮುಂದಾಗಿ ಇಲ್ಲಿ ಯುವಕರಿಗೂ ಕೂಡ ಉದ್ಯೋಗ ಕೊಡುವಂಥಲ್ಲಿ ಇವರು ಪ ಪ್ರಮುಖ ಪ್ರಾಮಾಣಿಕ ಪಾತ್ರವನ್ನು ವಹಿಸಬೇಕಾಗಿತ್ತು.
ಅಂದರೆ ಈ ಅಂದರೆ ಕಲ್ಯಾಣ ಕರ್ನಾಟಕ ಭಾಗದ ಏನು ಈಗ ಕಾಂಗ್ರೆಸ್ ನಾಯಕರು ವಿಫಲರಾಗಿದೆ ಅಂತ ಹೇಳ್ತೀನಿ.
ಮತ್ತು ಇದಕ್ಕೆ ಏನು ಅನ್ಬೇಕು ಸರ್? ಇದಕ್ಕೆ ಇಷ್ಟೊಂದು ಬೆಳೆ ಪರಿಹಾರ ಕೂಡ ಕೊಟ್ಟಿಲ್ಲ. ಕಳೆದ ಸಲ ತಾವು ನೋಡಿದಿರಿ, ನಟೆ ರೋಗದಿಂದ ಪೂರ ಸಂಪೂರ್ಣ ಇವತ್ತು ಎಷ್ಟೋ ಹೆಕ್ಟರ್ಗಟ್ಟಲೆ ಸರ್ಕಾರದೇ ಒಂದು ರಿಪೋರ್ಟ್ ಇದೆ. ಮುಖ್ಯಮಂತ್ರಿಗಳು ಆ ಒಂದು ಸಂದರ್ಭದಲ್ಲಿ ಬಂದಾಗಲೂ ಮಾತು ಕೊಟ್ಟರು, ಆರುನೂರ ಎಪ್ಪತ್ತೆರಡು ಕೋಟಿ ಬೆಳೆ ವಿಮೆ ನಾನು ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀನಿ ಅಂತೇಳಿ ಮಾಡಿದ್ರ ಕೇವಲ ಮುನ್ನೂರ ಅರವತ್ತೆರಡು ಕೋಟಿ ಮಾತ್ರ ಮಾಡಿದ್ರು. ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರು ಸನ್ಮಾನ್ಯ ಮಂತ್ರಿಗಳು, ಏನಂತ ಹೇಳಿದ್ರು, ಇನ್ನೊಂದು ಅರ್ಧ ಹಣ ಬಿಡುಗಡೆ ಮಾಡಬೇಕಾದ್ರೆ ಕೆಲವೊಂದು ಟೆಕ್ನಿ ಟೆಕ್ನಿಕಲ್ ಪಾಯಿಂಟ್ಸ್ಗಳನ್ನು ಕೇಳಿದ್ದಾರೆ, ಅದನ್ನು ಸರಿ ಯಾಕೆ ಮತ್ತು ಅರ್ಧ ದುಡ್ಡು ಬಿಡುವಾಗ ಅವಾಗ ಟೆಕ್ನಿಕಲ್ ಪಾಯಿಂಟ್ಸ್ ಇರಲಿಲ್ವೇ? ಯಾವ ಥರ ನೀವು ಯಾರಿಗೆ ಇವತ್ತು ಮೋಸ ಮಾಡ್ತಾ ಇದ್ದೀರಿ ಅಂಬೋದು ಇವತ್ತು ಆತ್ಮಾವಲೋಕನ ಮಾಡ್ಕೋಬೇಕು. ಎಲ್ಲರೂ ಕೂಡ ಇವತ್ತು ರೈತರ ಮಕ್ಕಳು. ಇವತ್ತು ರೈತರಿಗೆ ಮೋಸ ಮಾಡಿದ್ರೆ ಖಂಡಿತವಾಗಿ ರೈತರು ಸುಮ್ಮನೆ ಇರೋದಿಲ್ಲ. ಈ ಖಂಡಿತವಾಗಿ ರೈತರು ರೊಚ್ಚಿಗೆದ್ದಿದ್ದಾರೆ. ಇವತ್ತು ಅವರಿಗೆ ಒಂದು ಹೊತ್ತು ಊಟಕ್ಕೂ ಕೂಡ ಇವತ್ತು ಸಿಗ್ತಲ್ಲ, ಆ ಪರಿಸ್ಥಿತಿ ಈಗ ಬಂದಿದ್ದು. ಕೂಡಲೇ ಅವ್ರ ಬಳಿ ಏನಾದರೂ ಒಂದು ರೈತರ ಬಗ್ಗೆ ಕಾಳಜಿ ಇತ್ತು, ಈ ಭಾಗದ ಬಗ್ಗೆ ಕಾಳಜಿ ಇದ್ದರೆ ಹಸಿ ಬರಗಾಲ ಅಂತೇಳಿ ಘೋಷಣೆ ಮಾಡಬೇಕು. ಮತ್ತು ಬೆಳೆ ಪರಿಹಾರ ಹಿಂದಿಂದ ಏನು ಇವತ್ತು ಕೊಡಬೇಕಾಗಿತ್ತು, ಹಿಂದಿನ ಬೆಳೆ ವಿಮೆ ಆಗಿರ್ಬೋದು, ಬೆಳೆ ಪರಿಹಾರ ಆಗಿರ್ಬೋದು, ಅದು ಶೀಘ್ರದಲ್ಲಿ ರಿಲೀಸ್ ಮಾಡಬೇಕು.
ಈ ಸಲನೂ ಎಷ್ಟೋ ಬೆಳೆ ವಿಮೆ ಕಟ್ಟಿದ್ದಾರೆ ಜನ. ಅದನ್ನು ಹಣ ಅತಿ ಶೀಘ್ರವಾಗಿ ಪರಿಶೀಲನೆ ಮಾಡಿ ಬಿಟ್ಬಿಡು, ಅದು ಹಣವನ್ನು ಸರ್ ಸರ್ಕಾರ ಕೂಡಲೇ ಇವತ್ತು ಅವ್ರಿಗೆ ಒತ್ತಾಯ ಮಾಡಿ ಇನ್ಶೂರೆನ್ಸ್ ಕಂಪ್ನಿಗಳಿಗೆ ಇವತ್ತು ರೈತರ ಅಕೌಂಟ್ಗಳಿಗೆ ಹಾಕ್ಸೋಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡಬೇಕಂತ ನಾನು ತಮ್ಮ ಮಾಧ್ಯಮ ಮೂಲಕ ಹೇಳಲು ಬಯಸ್ತಾ ಇದ್ದೀನಿ.
ಈ ಕುಮಾರಸ್ವಾಮಿ ಅಣ್ಣ ಸಿ ಎಮ್ ಅವರು ಇದ್ದಾಗ ಅವ್ರ ಕೈಯಿಂದ ಮಾತ್ರ ಸಾಲ ಮನ್ನಾ ಆಗಿತ್ತು. ಅದ ನಂತರ ಯಾವುದೇ ರೀತಿಯ ಸರ್ಕಾರ ಬಂದಾಗ ಯಾವುದೇ ರೀತಿಯಾದ ರೈತರ ಬಗ್ಗೆ ಒಂದು ಕಾಳಜಿ ವಹಿಸಿಲ್ಲ.
ಅದೇ ಹೇಳ್ತೀನಲ್ರಿ, ಹೃದಯ ಶ್ರೀಮಂತಿಕೆ ಬೇಕಂತ ನಾನು ಯಾಕೆ ಮಾತಾಡ್ತಾ ಇದ್ದೀನಿ?
ಇದ್ರ ಬಗ್ಗೆ
ಅದಷ್ಟೇ ಅಲ್ಲ, ಕುಮಾರಸ್ವಾಮಿಯವರು ಒಂದು ಎರಡು ಸಾಲ ಮನ್ನಾ ಮಾಡಿದ ಒಂದಾಯ್ತು, ಜನತಾ ದರ್ಶನ ಮಾಡಿದ್ರು ಅವರು. ಇಲ್ಲಿ ನೋಡಿರಲ್ಲ, ಮೊನ್ನೆ ಮುಖ್ಯಮಂತ್ರಿ ಬಂದರು, ಬರೀ ಫ್ಲ್ಯಾಗ್ ಹಾಸ್ಟಿಂಗ್ ಮಾಡಿ ಓಡ್ಬಿಟ್ರು. ಯಾರ್ಯಾರು ಪ್ರೊಟೆಸ್ಟ್ ಮಾಡಿ ಮನವಿ ಕೊಡ್ಬೇಕು ಅವರಿಗೆಲ್ಲ ಅರೆಸ್ಟ್ ಮಾಡಿದ್ರು. ಇಂಥ ಕೆಲಸ ಕಾಂಗ್ರೆಸ್ ಸರ್ಕಾರದ್ದು, ಇವ್ರದ್ದು ಅಹಂ ಅಹಂಕಾರ. ಜನ ನೋಡ್ತಾ ಇದ್ದಾರೆ ಎಲ್ಲನೂ ಕೂಡ. ಮತ್ತು ನೀವು ಆ ಹುದ್ದೆದಲ್ಲಿ ಇವತ್ತು ಮುಖ್ಯಮಂತ್ರಿ ಆಗಿದ್ರೆ ಅಂದ್ರೆ ಜನರ ಆಶೀರ್ವಾದ ಇಲ್ಲಾರ್ದಾಗಿದ್ದೀರ, ಸುಮ್ಮನೆ ಕುಡಿಸಿದಾರ ನಿಮಗೆ? ಅದು ಅರಿವಿಲ್ಲ. ಯಾಕಂದರೆ ಹೇಳಕ್ಕೇನು ಉತ್ತರ ಇಲ್ಲ. ಸರ್ಕಾರ ಒಂದು ನೋಡ್ತಾ ಇದ್ರೆ ಸಿಟಿ ಪರಿಸ್ಥಿತಿ ಇವತ್ತು ಎಲ್ಲಿ ಬೇಕು ಅಲ್ಲಿ ರಸ್ತೆ ಹದಗೆಟ್ಟು ಹೋಗಿದೆ. ಮತ್ತು ಹೇಳೋಕ್ಕೆ ಕಲ್ಯಾಣ ಕರ್ನಾಟಕ ಐದು ಸಾವಿರ ಕೋಟಿ ಎಲ್ಲಿದೆ ಅಂತ ನಾನು ಕೂಡ ಇವತ್ತು ತಮ್ಮ ಮಾಧ್ಯಮ ಮೂಲಕ ಪ್ರಶ್ನೆ ಕೇಳ್ತಾ ಇದ್ದೀನಿ. ಕೇವಲ ಅವರವರ ಶಾಸಕರುಗಳಿಗೆ ಕೊಟ್ಟು ಇವತ್ತು ಲ್ಯಾಂಡ್ ಆರ್ಮಿ ಮತ್ತು ನಿರ್ಮಿತ ಕೇಂದ್ರ ಮುಖಾಂತರ ಹಣ ಲೂಟಿ ಹೊಡೆಯುವಂಥ ಕೆಲಸ ಮಾತ್ರ ಭಾಳ ಅಚ್ಚುಕಟ್ಟಾಗಿ ಸರ್ಕಾರ ಮಾಡ್ತಾ ಇದೆ. ಈಗ ನೋಡಿ, ಇಷ್ಟೊಂದು ಬೆಳೆ ಪರಿಹಾರ, ಇವತ್ತು ಬೆಳೆ ಹಾನಿಯಾಗಿದೆ, ಇವತ್ತು ಮಳೆ ಸುರಿತಾ ಇದೆ, ನಿರಂತರವಾಗಿ ಸುರಿತಾ ಇದೆ. ನಾನು ಕೇಳಕ್ಕೆ ಬಯಸ್ತಾ ಇದ್ದೀನಿ, ನಿಗಮ ಮಂಡಳಿಯ ಈ ಅಧ್ಯಕ್ಷರುಗಳು ಮಾಡೋದು ಏನು ಅವಶ್ಯಕತೆ ಇತ್ತು ಸರ್ಕಾರಕ್ಕೆ? ಏನು ಸರ್ಕಾರ ಭಾಳ ಅಚ್ಚುಕಟ್ಟಾಗಿ ನಡೆಸ್ತಾ ಇದ್ದಾರೆ ಅಂತೇಳಿ ಮಾಡಿದಿರಾ? ಇಂಥ ಪರಿಸ್ಥಿತಿಯಲ್ಲಿ ಸರ್ಕಾರ ಇಂಥಲ್ಲಿ ಬಂದು ಜನರ ಇವತ್ತು ಕಣ್ಣೀರು ಒರೆಸೋಂಥ ಕೆಲಸ ಮಾಡೋದು ಬಿಟ್ಟು ಇವತ್ತು ಅವ್ರ ಪಟೇಲೇ ತಿಕ್ಕಾಟ ನಡೀತಾ ಇದೆ. ನೋಡಿದೆ ನಾನು, ಇಲ್ಲಿ ನಾವು ನೀಲ್ಕಂಠ ಮುಲ್ಗಿ ಅಂತ ಹೇಳಿದವರು ಕೊಟ್ಟರು, ಅವ್ರ ಪಾಪ ಸನ್ಮಾನ ಮಾಡಿಸಿದ್ರು, ಮತ್ತೆ ಅವ್ರಿಗೆ ತೆಗೆದ್ರು. ಈ ಥರ ಮಾಡಿ ಗೊಂದಲ ಸೃಷ್ಟಿ ಮಾಡಿ ಜನರ ಒಂದು ಮೈಂಡ್ ಅಲ್ಲೇ ಸೆಳೀಬೇಕು. ಇವೆಲ್ಲ ಕಷ್ಟಗಳಿಗೆ ಯಾರೂ ಧ್ವನಿ ಎತ್ತಬಾರ್ದು, ಅದು ಬಿಡ್ತಾರೆ. ಅದಾದಮೇಲೆ ಕಮ್ಯುನಲ್ ಈಗ ಬಿ ಜೆ ಪಿಯವರಿಗೆ ಏನು ಏನಾದರೂ ಮಾಡಿ ಸುಮ್ಮ ಕುಡಿಸ್ಬೇಕಂತೇಳಿ ತಾವು ನೋಡ್ತೇವೆ. ದಸರಾದಲ್ಲಿ ಆ ಮಹಿಳೆ ಹೆಣ್ಮಕ್ಳದೊಂದು ಕಮ್ಯುನಲ್ ಇಶ್ಯೂ ಎತ್ತಿ ಅದ್ರ ಬಗ್ಗೆ ಮಾತಾಡೋಕೆ. ಒಂದ ಎರಡ ಧರ್ಮಸ್ಥಳದ ವಿಚಾರ ಕೂಡ ತಾವು ನೋಡಿದಿರಿ. ಇದರಲ್ಲಿ ಸಮಯ ಇದೆ ಸರ್ಕಾರಕ್ಕೆ, ಯಾಕಂದ್ರೆ ಮೈಂಡ್ ಡೈವರ್ಷನ್ ಆಗಲಿ ಅಂತ ವಿರೋಧ ಪಕ್ಷದವ್ರಿಗೆ. ನಾವು ಜನತಾ ಪಕ್ಷದವರು ಅದು ಎಂದೂ ಕೂಡ ಯಾವತ್ತೂ ಕೂಡ ನಾವು ರೈತರು ಇವತ್ತು ಕಷ್ಟದಲ್ಲಿದ್ದರೆ ನಾವು ಕಷ್ಟದಲ್ಲಿದ್ದಾಗ ಅಂತ ತಿಳ್ಕೊತೀವಿ. ಯಾಕಂದ್ರೆ ನಮ್ಮ ಪಕ್ಷ ಬೆನ್ನೆಲುಬೆ ರೈತರು. ಯಾವತ್ತೂ ಕೂಡ ನಾವು ಬಂದಿದ್ದೆ ರೈತರ ಪರವಾಗಿದ್ದಂಥ ನಮ್ಮ ಪಕ್ಷ ಇರೋದ್ರಿಂದ ಖಂಡಿತವಾಗಿ ಇವತ್ತು ಸರ್ಕಾರ ಇದ್ರ ಬಗ್ಗೆ ಏನಾದರೂ ಕ್ರಮ ತಗೋದೇ ಹೋದರೆ ನಾವು ಒಂದು ದೊಡ್ಡ ಮಟ್ಟದ ಹೋರಾಟ ಆರನೇ ತಾರೀಕು ಮಾಡ್ತಾಯಿದ್ದೀವಿ. ಭಾಳ ದೊಡ್ಡ ಮಟ್ಟದ ಹೋರಾಟ ಇದೇ. ಬೆಳೆ ಪರಿಹಾರ ಕೊಡಬೇಕು. ನೆಟೆ ರೋಗದಿಂದ ಹಿಂದಿನ ಏನು ಅವಧಿಯಲ್ಲಿ ನೀವೇನು ಪ್ರಾಮಿಸ್ ಮಾಡಿದರೆ ರೈತರಿಗೆ ಕೊಡ್ತೀರಂತ ಆ ಹಣವನ್ನು ಕೂಡ ಶೀಘ್ರದಲ್ಲಿ ಬಿಡುಗಡೆ ಮಾಡಬೇಕು. ಹಸಿ ಬರಗಾಲ ಘೋಷಣೆ ಮಾಡಲೇಬೇಕು. ಇಲ್ಲವಾದರೆ ರೈತರ ಈ ಬ ಈ ಸಲ ಮಾತ್ರ ಈ ದೀಪಾವಳಿ ದಸರಾ ಹಬ್ಬದಲ್ಲಿ ಯಾವುದೇ ರೀತಿಯಿಂದ ಒಂದು ಒಳ್ಳೆಯ ವಾತಾವರಣ ಈ ಭಾಗದಲ್ಲಿ ಕಾಣೋದಿಲ್ಲ. ಕಣ್ಣೀರು ಇವತ್ತು ಹಾಕಂಥ ಪರಿಸ್ಥಿತಿ, ಹಬ್ಬದ ಒಂದು ಸಂದರ್ಭದಲ್ಲಿ ಕಣ್ಣೀರು ಹಾಕ್ತಾ ಇದ್ದಾರೆ ಇವತ್ತು ರೈತರು. ಅಂದರೆ ಇವತ್ತು ಯೋಚನೆ ಮಾಡಿ ಈ ಭಾಗಕ್ಕೆ ಎಷ್ಟು ಅನ್ಯಾಯ ಆಗಿದೆ. ದಯಮಾಡಿ ಇನ್ನಾದರೂ ಕೂಡ ತಮಗೆ ಎರಡೂವರೆ ವರ್ಷ ಸಮಯ ಇದೆ. ಇದು ಇದು ಎಮರ್ಜೆನ್ಸಿ ಟೈಪ್ ಒಂದು ಸಿಚುವೇಶನ್ ಬಂದಿದೆ. ಇದಕ್ಕೆ ಇವತ್ತು ಹಬ್ಬದ ಮುಂಚಿತವಾಗಿ ರೈತರಿಗೆ ಇವತ್ತು ಒಂದು ಒಳ್ಳೆಯ ಖುಷಿ ಸುದ್ದಿ ತರಂಥದ್ದು ಮಾಡಿ ತಾತ್ಕಾಲಿಕವಾಗಿ ಅವರಿಗೆ ಅಟ್ಲೀಸ್ಟ್ ಒಂದು ಒಳ್ಳೆಯ ಒಂದು ಪ್ಯಾಕೇಜನ್ನು ಘೋಷಣೆ ಮಾಡಬೇಕಂತ ನಾನು ಆಗ್ರಹ ಮಾಡ್ತೀನಿ.